ಕೊಡಗು ಮೆಡಿಕಲ್ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಗೆ ಆದ್ಯತೆ ನೀಡಲಾಗುತ್ತಿದ್ದು, ಈಗಾಗಲೇ 30 ಸೀಟ್ ಮಂಜೂರಾಗಿದೆ. ಮುಂದೆ 1000 ಸೀಟಿನ ಸಾಮರ್ಥ್ಯ ಕಲ್ಪಿಸಲು ಚಿಂತಿಸಲಾಗಿದೆ ಎಂದು ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಬಸವ ಪಾಟೀಲ ಹೇಳಿದ್ದಾರೆ. ಮಡಿಕೇರಿಯ ಹೊರವಲಯದಲ್ಲಿರುವ ಮೆಡಿಕಲ್ ಕಾಲೇಜಿಗೆ ಶುಕ್ರವಾರ ಭೇಟಿ ನೀಡಿದ ಸಚಿವರು ವಿದ್ಯಾರ್ಥಿಗಳ ಸಂವಾದದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಮಕ್ಕಳು ಹೇಳಿಕೊಂಡ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಗಮನ ಹರಿಸಲಾಗುವುದು. ಈಗಾಗಲೇ ಸುರಕ್ಷತೆ ದೃಷ್ಟಿಯಿಂದ ಕಾಲೇಜು ಪ್ರವೇಶದಲ್ಲಿ ಗೇಟ್ ಅಳವಡಿಸಿ ಸೆಕ್ಯೂರಿಟಿ ನೇಮಿಸಲಾಗಿದೆ ಎಂದು ಸಚಿವರು ಹೇಳಿದರು. ಕೇರಳ ರಾಜ್ಯವು ನೀಟ್ ಪರೀಕ್ಷೆಯೇ ಬೇಡವೆಂದು ನಿರ್ಧರಿಸಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಈ ಬಗ್ಗೆ ಸಿಎಂ ಜೊತೆ ಚರ್ಚಿಸುವುದಾಗಿ ಹೇಳಿದರು. ಆದರೆ ಹೈಕೋರ್ಟ್ ಆದೇಶ ಇರುವುದರಿಂದ ಈ ಬಗ್ಗೆ ನಾವೇ ತೀರ್ಮಾನಿಸಲಾಗದು ಎಂದ ಶರಣಬಸವ ಪಾಟೀಲ್, ನೀಟ್ ಅಕ್ರಮವನ್ನು ಪ್ರಸ್ತಾಪಿಸಿ ಕೇಂದ್ರದ ವಿರುದ್ಧ ಕಿಡಿಕಿಡಿಯಾದರು. ಅಕ್ರಮ ನಡೆದಿದ್ದರೂ ಪ್ರಕರಣದ ಸಿಬಿಐ ತನಿಖೆಗೆ ಆದೇಶ ಕೂಡ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ಸ್ಪಷ್ಟನೆ ನೀಡಿದ ಅವರು, ನನ್ನ ಕಚೇರಿಗೆ ಯಾರೋ ಬಂದು ವ್ಯವಹಾರ ಮಾಡಿದರೆ ನನಗೆ ಸಂಬಂಧವಿಲ್ಲ ಎಂದರು. ಇದು ಸಾರ್ವಜನಿಕ ಕಚೇರಿ, ಯಾರೂ ಬರಬಹುದು. ಪ್ರಕರಣದ ಬಗ್ಗೆ ಸಿಬಿಐ ಮತ್ತು ಎಸ್ಐಟಿ ತನಿಖೆಯಾಗುತ್ತಿದೆ ಎಂದು ಅವರು ಹೇಳಿದರು. ಮೂಡ ಹಗರಣದ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವರು, ಬಿಜೆಪಿಯು ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡುತ್ತಿದ್ದು, ಕಳೆದ 4 ವರ್ಷದ ಹಿಂದೆ ಹೇಗೆ ಆಳ್ವಿಕೆ ನಡೆಸಿದರೆಂಬುದು ಗೊತ್ತಿದೆ. ಜನಸ್ನೇಹಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇ ಜನರನ್ನು ಕಾಪಾಡುತ್ತಿವೆ ಎಂದು ಸಚಿವರು ಮಾತು ಮುಗಿಸಿದರು.
ಆಮೇಲೆ ಇದೊಂದು ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಒಂದು ಹಗರಣ ಆಗಿದೆ, ಅದ್ರ ಬಗ್ಗೆ ಯಾರ ಮೇಲೂ ಕ್ರಮ ಆಗಿಲ್ಲ. ಇದು the really surprising. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಇದು ಪಾರ್ಲಿಮೆಂಟಲ್ಲಿ ಏನೂ ಸ್ಟೇಟ್ಮೆಂಟ್ ಕೊಡಲಿಲ್ಲ. ಪ್ರೆಸಿಡೆಂಟ್ ಸ್ಪೀಚಲ್ಲಿ ಹೇಳಿದರು ಏನಂದರೆ, ನಾವು ನೀಟಲ್ಲಿ ಅಕ್ರಮ ಮಾಡಿದವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗಂತೂ ಯಾವುದೂ ಆ್ಯಕ್ಷನ್ ಆಗಿಲ್ಲ. ಹಾಗಾಗಿ ಅವರ ವರ್ತನೆ ನೋಡಿ ಇಡೀ ದೇಶದಲ್ಲಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಏನು ಭಾವನೆ ಬರ್ತಾ ಇದೆ ಅಂತಂದರೆ, ಇದು ಯೂನಿಫಾರ್ಮ್ ಎಕ್ಸಾಮ್ ಇರಬೇಕಾ ಇಲ್ಲ ಅಂತಕ್ಕಂಥದ್ದು ಅನುಮಾನಕ್ಕೆ ಈಡಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ, ಯಾಕಂದರೆ I don't want to comment off hand because this has to be considered view. We have to take the opinion of all the stakeholders. ಆಮೇಲೆ we have to take the public opinion as well. ನಾವು we believe in transparency. ನಮ್ಮ ಸರ್ಕಾರ ಪಾರದರ್ಶಕತೆಯಲ್ಲಿ ವಿಶ್ವಾಸ ಇರ್ತಕ್ಕಂಥ ಸರ್ಕಾರ ಮತ್ತು ನಾವು ಪಾರದರ್ಶಕತೆ, ಪ್ರಾಮಾಣಿಕತೆ ಓವರ್ ಬೋರ್ಡ್ ಇರ್ತಕ್ಕಂಥದ್ದು ಸಿಸ್ಟಮನ್ನು ನಾವು ಯಾವತ್ತೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ಅವರು ಸರಿಯಾಗಿ ಅದನ್ನು ನಡೆಸ್ದೇನೆ ಈ ಅಕ್ರಮಗಳಿಗೆ ಅವರು ಈ ರೀತಿ ಎಡೆ ಮಾಡಿ ಕೊಟ್ಟರೆ ಮತ್ತೆ ನಾವು ಏನು ಮಾಡೋದು? ನಮಗೆ ಗೊತ್ತಿರೋ ಪ್ರಕಾರ ಇದು ಸೈಟ್ ಅಲಾಟ್ಮೆಂಟ್ ಆಗಿದ್ದು ಹಿಂದಿನ ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲಿ ಆಗಿದೆಯಾ? ಹಿಂದಿನ ಸರ್ಕಾರದಲ್ಲಿ ಬದಲಿ ಸೈಟ್ ಕೊಟ್ಟಿದ್ದಾರೆ, ಹಗರಣ ಏನಿದೆ ಇದರಲ್ಲಿ? ಆಮೇಲೆ ಈ ರೀತಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಅವ್ರದ್ದು ಹಳೆಯ ಸ್ವಭಾವ ಇದೆ, ಅದರಿಂದ ಏನೂ ಆಗಲ್ಲ. ನಮ್ಮ ಕಡೆ ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂತಾರೆ, ನಿಮ್ಮ ಕಡೆನೂ ಅಂತಾರ?
ಹೌದು.
ಏನು ಸಿಕ್ಕಿಲ್ಲ ಅಂದರೆ ಮೊಸರಲ್ಲಿ ಕಲ್ಲು ಹುಡ್ಕೋದು. ನೋಡಿ, ಬಿಜೆಪಿ ಸರ್ಕಾರ 4 ವರ್ಷ ಹಿಂದೆ ಯಾವ ರೀತಿ ಅವರ ಆಡಳಿತ ಇತ್ತು ಅಂತ ನಮ್ಕಿನ ಜಾಸ್ತಿ ನಿಮಗೆ ಗೊತ್ತಿದೆ. ನಾವು ನಮ್ಮ ಸರ್ಕಾರ ಒಂದು ಪಾರದರ್ಶಕ ಆಡಳಿತ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಾವು ಜನಸ್ನೇಹಿ ಆಗಿರ್ತಕ್ಕಂಥ ಸರ್ಕಾರ ಆಡಳಿತ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಗ್ಯಾರಂಟಿಗಳು ಈ ರಾಜ್ಯದ ಬಡವರ ಹಿತವನ್ನು ಕಾಪಾಡ್ತಾ ಇದೆ. ನಮ್ಮ ಸರ್ಕಾರ ಇವತ್ತು ಡೆವಲಪ್ಮೆಂಟ್ ಜೊತೆಗೆ ಒಂದು ಒಳ್ಳೆಯ ಆಡಳಿತ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ ಇದೆ. ನಮ್ಮ ಹಿಂದಿನ ಸರ್ಕಾರ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡಿ ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜು ಮಾಡಿದ್ರು ನೀವೇ ಸಾಕ್ಷಿ ಇದ್ದೀರಿ, ನಾನು ಹೇಳಬೇಕಾಗಿಲ್ಲ, ನೀವೇ ದಿನಾಲು ನಿಮ್ಮ ಟಿವಿಯಲ್ಲಿ.
ಈ ವೇಳೆ ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಗ್ಯಾರಂಟಿ ಸಮಿತಿ ಪ್ರಮುಖ ಧರ್ಮಜ ಉತ್ತಪ್ಪ, ಕಾಂಗ್ರೆಸ್ ಮುಖಂಡರಾದ ಮುನೀರ್ ಅಹಮದ್, ಜಾನ್ಸನ್ ಮತ್ತಿತರರು ಹಾಜರಿದ್ದರು.